ಹೋದ.
ಹೇಳ್ರ ಹೇಳ ಯಮ್ಮನೆ ಎಲ್ಲಿ ಹೋತು?
ಹೌದಾ?
ಹೌದು
ಅದಕ್ಕೆ ವಿಚಾರ ಏನೈತೆ ಅಂದ್ರ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಕೆಲವೊಂದಿಷ್ಟು ಸಾಹಿತ್ಯಗಳನ್ನ ಬೇರೆ ಬೇರೆ ಯಾವ್ಯಾವ ಯಾವ್ಯಾವ ಇಲ್ಲದನ್ನ ತಗೊಂಡು ಜಾಡಿಸಿ ಹೋದ್ರು.
ಹೌದು. ಆಹಾ ಆಹಾ.
ಅದಕ್ಕೆ ಮಹಾತ್ಮರ ಏನ್ ಹೇಳ್ತಾರಂದ್ರ, ಮಾಸ್ತರ, ಪ್ರಥಮದೊಳಗ ನಾನು ನೀನು ಒಂದು ಮನೆಯನ್ನ ಕಟ್ಟಬೇಕಾದ್ರ ಮೊದಲ ಬಡ್ಡ್ಯಾಗ ಪಾಯ ಗಚ್ಚ ಹಾಕಬೇಕು.
ಏನತ್ತಾರೆ? ಹೌದು. ಗಚ್ಚ ಹಾಕ್ಬೇಕ್.
ಮ್ಯಾಗ ಶಿಲಾಪರ ಹಾಕು, ಬೇಕಾರ ಪತ್ರಾಸರ ಹಾಕ.
ಹಾಕ್ರಿ.
ಬಡ್ಡ್ಯಾಗ ಪಾಯ ಗಚ್ಚಿಲ್ಲಾರ್ದ ಮ್ಯಾಗ ಶಿಲಾಪ್ ಹಾಕಿರ ನಿಂದ್ರುದಿಲ್ಲ ಮಾಸ್ತರ.
ಮಡ್ಸ್ಕೊಂಡ್ ನೆಲಕ್ ಬೀಳ್ತತಿ.
ಅದಕ್ಕೆ ನೋಡಿ ಹೆಂಗಪ್ಪ ಅಂತ ಕೇಳಿದ್ರ, ಹಗಲಿಲ್ಲ, ರಾತ್ರಿ ಇಲ್ಲ, ಸೂರ್ಯ ಚಂದ್ರ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ.
ಹೆಂಗ್ರಿ? ಇಲ್ಲ.
ಆ ಸಮಯದೊಳಗ ಅಂಧಕಾರಮಯವಾಗಿತ್ತು.
ಆಗಿತ್ತು.
ಅಂಧಕಾರಕ್ಕೆ ಮಹಾಪ್ರಕೃತಿ ಅಂದಾರ.
ಅಂದಾರು.
ಪ್ರಕೃತಿಗೆ ನಿಜವಾದ ಹೆಣ್ಣನ್ನುವಂಗ ಪದ್ಮ ಪುರಾಣ ಭಾಗ ಎರಡು ಪೇಜ್ ನಂಬರ್ ಹದಿನಾರಾಗ ಬರ್ದಾರ.
ಬರ್ದಿಟ್ಟಾರು.
ಆಕಿದಿಂದ ಪಂಚಭೂತಗಳ, ಪಂಚ ತನ್ಮಾಂದ್ರಿಗಳ, ಪಂಚ ಇಂದ್ರಿಯಗಳ ಹುಟ್ಟ್ಯಾವ.
ಹುಟ್ಟ್ಯಾವ್.
ಆಕಿಯಿಂದನೇ ಜಗತ್ತಿನಲ್ಲಿರುವಂತ ಸ್ತ್ರೀಯರೆಲ್ಲ ಹುಟ್ಟ್ಯಾರ.
ಹುಟ್ಟ್ಯಾರ್ರಿ.
ಆಕಿದಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಾ?
ಹೌದು.
ನಮ್ಮಕ್ಕೊಬ್ಬಕ್ಕೆ ಹೆಣ್ಣು ಮಗಳ, ನಿಜವಾದ ಹೆಣ್ಣು ಮಗಳದಿಂದ ಇಷ್ಟೆಲ್ಲ ಸೃಷ್ಟಿ ಆಗೈತಿ.
ಆಗೈತಿ.
ನಿಮ್ಮೊಳಗ ಪಕ್ಕಾ ಗಂಡ ಯಾರದಾರ?
ಆಹಾ.
ಏನ ಬ್ರಹ್ಮೋ ವಿಷ್ಣುನೋ ಶಿವನೋ ಶಂಕರೋ, ಯಾರ ನಾಮ ಎಲ್ಲಿ ಇಟ್ಕೊಂಡು ಬರ್ತಿ ಬಾ.
ಹೌದು. ಆಹಾ.
ಒಮ್ಮೆ ನಾಮ ಇಟ್ಕೊಂಡು ಬಂದೆ ಅಂದ್ರ, ಒಮ್ಮೆ ನಾಮ ಇಟ್ಕೊಂಡ್ ಬಂದ್ರ ಗಂಡ ಇದ್ದಾವ ಹೆಣ್ಣು ಆಗಿರಬಾರ್ದು, ಹೆಣ್ಣಿನಿಂದ ಹುಟ್ಟಿರಬಾರ್ದು.
ಹೌದು. ಹೌದು. ಆಹಾ.
ಅಂತ ಗಂಡಿನ ನಾಮವನ್ನ ಇಟ್ಕೊಂಡು ಮುಂದಿನ ಸಂಧಿ ಗಂಡ ಬೆಳೆಸ್ಕೊಂತ ಬಾ ಮಾಸ್ತರ.
ಬರ್ರಿಪ್ಪ.
ಹೌದಾ?
ಹೌದು.
ಮತ್ತೇನ್ ಹೇಳ್ತಾರ ಅವ್ರ?
ಅವ್ರು ಹೇಳ್ತಾರಪ್ಪ, ನಮ್ ಪರಮಾತ್ಮ ಹತ್ತಿಲ್ ನಿಮ್ ದಶೆಂದ, ಪಾರ್ವತಿ ದಶೆಂದ
ಏನತ್ತ? ಹಾ, ಹಲವಾರು ಚರ್ಚೆಯನ್ನು ಮಾಡಿ ಹೋಗ್ಯಾರು ಅವರು.
ಮಾಡಿ ಹೋಗ್ಯಾರ.
ಜೀವಾತ್ಮ ಒಳಗದಾನನ ಹಾಡ್ತಿ ಕುಣಿತಿ.
ಒಂದು ಮಾತು ಹೇಳಿದ್ರು, ಒಳಗಿರುವಂತ ಆತ್ಮ ಜೀವಾತ್ಮ ಪರಮಾತ್ಮ.
ಏನತ್ತ? ಪರಮಾತ್ಮ.
ಒಳಗಿರುವಂತ ಜೀವ ಅವ ಆಡಿಸಿದಂಗ ನಾವು ನೀವು ಆಡಬೇಕ.
ಆಹಾ. ಆಡ್ಬೇಕ್.
ಹೌದಾ?
ಹೌದು.
ಒಳಗಿರುವಂತ ಜೀವ ಐತೆ, ನಾನು ಹಾಡ್ತಿ, ಕುಣಿತಿ, ಬಾರಿಸ್ತಿ, ಜಿಗದಾಡ್ತಿ.
ನಲದಾಡ್ತಿ.
ಮತ್ತ ಒಳಗಿನ ಜೀವ ಬಿಟ್ಟು ಹೋದ ನಂತರ
ಬೆತ್ತ ನಿನ್ನ ಕಾಲಿ ಕೋಕ.
ನಿನ್ನ ತೊಗಲ್ ಅನ್ನೋದು ಹೆಣ್ಣ, ಒಳಗಿನ ಜೀವ ಅನ್ನೋದು ಗಂಡ ಅಂತೇಳಿ ಅವ್ರು ಹೇಳ್ತಾರ.
ಆಹಾ. ಗಂಡ. ಹೇಳ್ತಾರು.
ನಾ ಇಲ್ಲ ನಂಗಿಲ್ಲ ಮಾಸ್ತರ, ನಾ ನಿನ್ನ ಬಾಳ ಚರ್ಚೆ ಮಾಡೋದು ಬೇಡ.
ಇಲ್ಲ. ಬೇಡ.
ಹೌದಾ?
ಹೌದ್.
ಇಲ್ಲಿ ನಮ್ಮ ಹಿರಿಯರು ಕುಂತಾರ.
ಕುಂತಾರ.
ಹಿರಿಯರ, ನಿಮ್ಗೆ ಅಂದಾಜು ವಯಸ್ಸು ಎಷ್ಟು ನಡ್ದಾವ್ರಿ?
ವಯಸ್ಸು ಎಟ್ ನಡಯಪ್ಪ ನಿನಗ?
ಎಂಬತ್ತ.
ಎಂಬತ್.
ಎಂಬತ್ತು.
ಹೌದ್.
ನಮ್ಮ ಹಿರಿಯರಿಗೆ ಎಂಬತ್ತು ನಡ್ದಾವು.
ಆಹಾ.
ಹೌದಾ?
ಹೌದ್.
ನನಗೊಂದು ಇಪ್ಪತ್ತೈದು ನಡ್ದಾವ್ ಕಕ್ಕ.
ಹೌದು.
ನಮ್ಮ ಹಿರಿಯರ್ನ ನಮ್ಮನ್ನ ಇಲ್ಲಿಂದ್ರ ಇಂಡಿತನ ಓಡ್ಲಾಕ್ ಬಿಟ್ರ ಏನ್ ಹಿರಿಯರ್ ಮುಂದೆ ಹೋಗ್ಕಾರ, ನಾವು ಮುಂದೆ ಹೋಕ್ಕಿವು?
ಹೌದು. ನೀವರ್ಲೆ.
ಹೌದಾ?
ಹೌದ್.
ಯಾಕ?
ಯಾಕ್ರಿ?
ನಮ್ಮ ಹಿರಿಯರ ತೆಕ್ಕೂ ಜೀವ ಐತಿ, ನನ್ನ ಹತ್ರನೂ ಜೀವ ಐತಿ.
ಐತಿ. ಐತಿ.
ಜೀವದಿಂದ ಎಲ್ಲ ಆಕತಿ ಅಂದ್ರ ನಮ್ಮ ಕಾಕಾನ ಜೀವ ಮಾತ್ರ ಯಾಕೆ ಹಿಂದೆ ಉಳಿತು, ನನ್ನ ಜೀವ ಮಾತ್ರ ಯಾಕೆ ಮುಂದೆ ಹೋತು?
ಆಹಾ. ಹೌದ್. ಹೇಳ್ರ. ಹೇಳಪ್ಪ.
ಏ ಸುಮ್
ಭಾಗ್ಯ.
ಹೌದಾ?
ಆಹಾ.
ಒಳಗ ಜೀವ ಇದ್ದಾಗ ಹಾಡ್ತೈತಿ, ಕುಣಿತೈತಿ, ಬಾರಿಸ್ತೈತಿ, ಜೀವದಿಂದ ಎಲ್ಲಾ ನಡ್ದೈತಿ ಅಂತ ಹೇಳ್ದಿ.
ಬಾರಿಸ್ತೈತಿ. ಆಹಾ.
ಕಾಕಾನ ಹತ್ರನೂ ಜೀವ ಐತಿ, ನನ್ನ ಹತ್ರನೂ ಜೀವ ಐತಿ.
ಐತಿ.
ಕಾಕಾನ ನನ್ನ ಓಡ್ಲಾಕ ಬಿಟ್ಟಾಗ ಕಾಕಾನ ಜೀವ ಮಾತ್ರ ಹಿಂದುಳಿತು, ನನ್ನ ಜೀವ ಯಾಕೆ ಮುಂದೆ ಹೋಯ್ತು?
ಹೌದ್. ಹೌದು.
ಮಾಸ್ತರ, ನಿನ್ನ ಜೀವದಿಂದ ಆಗಿಲ್ಲ.
ಆಹಾ. ಎಲ್ಲ.
ಈ ಮನುಷ್ಯನ ದೇಹದಾಗ ಶಕ್ತಿ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ನಿನ್ನ ಜೀವ ಒಳಗೆ ಕೆಲಸ ಮಾಡ್ತೈತಿ.
ಹೌದು. ಮಾಡ್ತತಿ.
ಮನುಷ್ಯನ ಶಕ್ತಿ ಯಾವಾಗ ಮುಗಿತೈತಿ, ನಿನ್ನ ಜೀವ ಸಹಿತ ಈ ಮನಿ ಬಿಟ್ಟು ಹೊರಗೆ ಹೊಕ್ಕ.
ಹೌದು. ಹೊಕ್ಕತಿ.
ನನ್ನ ಶಕ್ತಿದಿಂದ ನಿನ್ನ ಜೀವ, ನಿನ್ನ ಜೀವದಿಂದ ನನ್ನ ಶಕ್ತಿ ಅಲ್ಲ ಮಾಸ್ತರ.
ಆಹಾ. ಅಲ್ಲ ಭಾಗ್ಯ.
ಹೌದಾ?
ಹೌದು.
ಅದಕ್ಕೆ ವಿಚಾರ ಏನೈತಿ ಅಂದ್ರ, ಒಂದು ಕೇಳ್ತಾರ ಮಾಸ್ತರ, ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಬೇಕಾದ್ರ ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ನಾಲ್ಕು ತಿಂಗಳ ತನ ತಾಯಿ ಗರ್ಭದೊಳಗಿರುವಂತ ಕೂಸು ಅಲ್ಲಾಡಂಗಿಲ್ಲ, ಉಲ್ಕಂಗಿಲ್ಲ.
ಆಹಾ. ಏನ್ರಿ? ಆದ್ರ ಹೌದ್. ಎಲ್ಲ. ಎಲ್ಲ.
ಯಾಕ?
ಯಾಕ್ರಿ?
ನಾಲ್ಕು ತಿಂಗಳ ತನ ತಾಯಿ ಗರ್ಭದೊಳಗಿರುವಂತ ಕೂಸಿಗೆ ಜೀವ ಇರಂಗಿಲ್ಲ.
ಇರಂಗಿಲ್ರಿ.
ನಾಲ್ಕನೇ ತಿಂಗಳಿಗೆ ಬಂದು ಜೀವ ಸೇರ್ತೈತಿ.
ಹೌದು. ನೀನ ತಗೋತಾರ.
ಅದಕ್ಕ ಮಾಸ್ತರ, ನಾಲ್ಕು ತಿಂಗಳ ತನ ತಾಯಿ ಗರ್ಭದೊಳಗಿರುವಂತ ಕೂಸಿಗೆ ಜೀವ ಇರಂಗಿಲ್ಲ.
ಹೌದು. ಆಹಾ. ಇರಂಗಿಲ್ಲ.
ನಾಲ್ಕನೇ ತಿಂಗಳಿಗೆ ಜೀವ ಬಂದು ಸೇರ್ತೈತಿ.
ಸೇರ್ತೈತಿ.
ಆವಾಗ ಹೊಟ್ಯಾಗ ಕೂಸು ಉಲ್ಕಾಕ ಚಾಲೂ ಮಾಡತೈತಿ.
ಚಾಲು ಆಕೈತಿ.
ಆವಾಗ ಅಲ್ಲಿ ಒದ್ಯಾಕ ಹತ್ತಿದ, ಇಲ್ಲಿ ಒದ್ಯಾಕ ಹತ್ತಿದ, ಎಲ್ಲಿ ಬತ್ತ?
ಎಲ್ಲಿ ಬತ್ ಎಲ್ಲಿ ಬತ್ ಎಲ್ಲಿ ಅಲ್ಲೋಪ ನೀ ಏನ ಅಲ್ಲಿ?
ಹ ನಾ ಇಲ್ಲಿ ಬಂದ್ರೆ ಸಂಜೆಗೆ ಹಾಡೋದು ಹೆಂಗ ಇಲ್ಲಿ?
ಆಹಾ.
ಅದಕ್ಕ ಮಾಸ್ತರ, ಒಂದನೇ ತಿಂಗಳು ಹಿಡಿದ ನಾಲ್ಕನೇ ತಿಂಗಳ ತನ ತಾಯಿ ಗರ್ಭಕ್ಕ ಇರುವಂತ ಕೂಸಿಗೆ ಜೀವ ಇಲ್ಲ.
ಹೌದು. ಹೌದು. ಎಲ್ಲ.
ಹೌದಾ?
ಹೌದು.
ನಾಲ್ಕು ತಿಂಗಳ ತನ ನಿನ್ನ ಜೀವ ಯಾವ ಜಾಗದಾಗ ವಾಸ ಮಾಡೈತಿ?
ಆಹಾ. ಮಾಡೈತಿ.
ನಾಲ್ಕನೇ ತಿಂಗಳಿಗೆ ಈ ತೊಗಲಿಗೆ ಬಂದೈತಿ.
ಬಂದೈತಿ.
ನಾಳೆ ಮನುಷ್ಯ ಸತ್ತ ಬಳಕ ಈಗ ಅಲ್ಲಿ ಒಂದು ಗಾಡಿ ತರಬೇರಿ, ಇಲ್ಲಿ ಸೈಕಲ್ ಮೋಟರ್ಗಳನ್ನು ತರಬೇರಿ.
ಆಹಾ. ತರ್ಬ್ಯಾರ.
ನೀವೆಲ್ಲ ಅಲ್ಲಿ ತರಬಿಲಿ ಎಲ್ಲಿ ಕುಂತರಿ?
ಹಾಡ ಕೇಳಕೂತಾರು.
ಹಾಡ ಕೇಳಕ್ ಕುಂತರಿ.
ಕುಂತಾರ್ರಿ.
ಅದು ತಾನ ಚಾಲೂ ಆಗಂದ್ರ ಆಗೋದಿಲ್ಲ.
ಎಲ್ಲ.
ನೀವು ಹೋಗಿ ಚಾಲೂ ಮಾಡಿದಾಗ ಗಾಡಿ ಚಾಲೂ ಆಕತಿ.
ಆಕೈತಿ.
ಹಂಗ ತಾಯಿ ಗರ್ಭದೊಳಗೆ ಇವು ಡ್ರೈವರ್ ಅನ್ನವ ಜೀವ ಅನ್ನೋ ಬಂದ ಗಾಡಿ ಚಾಲೂ ಆಗೈತಿ.
ಆಗೈತಿ.
ನಾಳೆ ಗಾಡಿ ಮೋಡ್ಕ ಆತಂದ್ರ, ನಾಳೆ ಗಾಡಿ ಮೋಡ್ಕ ಆತಂದ್ರ ನಾವು ಹೋಗಿ ಮೋಡ್ಕಾಕ್ ಹಾಕ್ತಿವ್.
ಹೌದು. ಆಹಾ. ಹಾಕ್ತೇವು.
ಗಾಡಿ ಒಂದ ಕಡೆ ಹೋಗಂಗಿಲ್ಲ, ಬೇರೆ ಬೇರೆ ಹೋಗತಿ.
ಎಲ್ಲ. ಹೋಕೈತಿ.
ಹೆಂಗ?
ಹೆಂಗ?
ತಗಡಿಂದ ತಗಡಿಗೆ, ಫೈಬರ್ದ ಫೈಬರ್ಕ, ಟೈರ್ದ ಟೈರ್ಕ, ಕೆಬ್ಬಣದ ಕೆಬ್ಬಣಕ್ಕ, ಬೀಡಿಂದ ಬೀಡಿ.
ಬೇಡಿಗೆ.
ಗಾಡಿ ಹೆಂಗ ಮೋಡ್ಕಾಕ್ ಹಾಕಿದ ಬರಕ್ ಬೇರೆ ಬೇರೆ ಹೋಗತ್ಯಾ.
ಆಹಾ.
ಹಂಗ ಈ ಗಾಡಿ ಮೋಡ್ಕ ಆತಂದ್ರ, ಈ ಗಾಡಿ ಮೋಡ್ಕ ಆತಂದ್ರ ಇದನ್ನ ಮಣ್ಣಾಗ ಹೋಗಿ ಹುಗಿತೀವಿ, ಬೇಕಾರ ಸುಡ್ತೀವಿ.
ಹೌದು. ಆಹಾ. ಹೌದು. ಸುಡ್ತೇವು.
ಆವಾಗ ಇದು ಎಲ್ಲಿ ಹೊಕ್ಕತಿ?
ಎಲ್ಲಿ ಹೊಕ್ಕತ್ರಿ?
ಇದು ಬೇರೆ ಬೇರೆ ಹೊಕ್ಕತಿ.
ಹೊಕ್ಕತ್.
ನೀರಿಂದ ನೀರಿಗೆ, ಗಾಳಿದ ಗಾಳಿಗೆ, ಬೆಂಕಿದ ಬೆಂಕಿಗೆ, ಭೂಮಿದ ಭೂಮಿಗೆ, ಆಕಾಶದ ಆಕಾಶಕ್ಕೆ.
ಹೋತ್.
ಈ ಗಾಡಿ ಎಲ್ಲಿ ತಯಾರಾಗಿತ್ತು ಅಲ್ಲಿ ವಾಪಸ್ಸು ಹೋತ್.
ಹೋತ್ರಿ.
ನಿನ್ನ ಜೀವನ್ನು ಡ್ರೈವರ ಈ ಗಾಡಿ ಮೋಡ್ಕಾಕ ಹಾಕಿ ನಿನ್ನ ಜೀವನ್ನು ಡ್ರೈವರ್ ಯಾ ಜಾಗಕ್ಕೆ ಹೋದ?
ಆಹಾ. ಹೌದ್. ಹೇಳ್ರಿ.
ಹೇಳೋ ಯಮ್ಮನೆ, ಎಲ್ಲಿ ಹೋತು?
ಹೌದಾ?
ಹೌದ್.
ಆ ಜಾಗದಾಗ ಹೋಗ್ಯಾನ.
ಅದಕ್ಕೆ ವಿಚಾರ ಏನೈತೆ ಅಂದ್ರ, ನಿನ್ನ ಜೀವದಿಂದ ಎಲ್ಲಾ ನಡೆದೈತಿ ಅಂತ ಹೇಳಿದೆ.
ಏನ್ರಿ?
ನಿನ್ನ ಜೀವ ಯಾವ ಜಾಗದಿಂದ ಇಲ್ಲಿಗೆ ಬಂದತಿ, ನಾಳೆ ಗಾಡಿ ದೇಹ ಮಣ್ಣಿಗೆ ಹೋದ ಬಳಿಕ ನಿನ್ನ ಜೀವ ಯಾವ ದೇಹದಿಂದ ಹೋಗಿ ಎಲ್ಲಿಗೆ ಮೂಡೈತಿ ಅನ್ನುವಂಥ ಪ್ರಶ್ನೆನ ನಮ್ಮ ಗಂಡ ಹಾಡುವಂತ ಕಲಾವಿದರನ್ನ ಕೇಳಾಕತ್ತೀವಿ.
ಆಹಾ. ಹೌದ್. ಮೂಡೈತಿ. ಕೇಳತ್ತದೇವ್.
ಅವರು ಒಂದು ಹಾಡು ಹಾಡಿದ್ರಪ್ಪ.
ಹಾಡ್ಯಾರ್ಲ.
ಏನತ್ತ
ಟೈಮ್ ಪಾಸ್ ಯಾಕ್ ಮಾಡ್ತೀರಿ,
ಬರ್ತೇನಂತ ಸುಳ್ಳ ಹೇಳ್ತಿದ್ದಿ,
ಪ್ರತಿದಿನ ನನಗ ಕಾಡಕತ್ತಿದಿ,
ಉಪ್ಪಾಸಿ ನನಗ ಒಳಗ
ಒಳಗ ಹೊಕ್ಕಿದಿ, ಚೂರು ಚೂರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ.
ನಾನ ನಿಮ್ ಬೆಳಗಲಿ ಮಾವತನ.
ಒಪ್ಕೋತನು?
ಏನ್ರಿ?
ಟೈಮ್ ಪಾಸ್ ಯಾಕೆ ಮಾಡ್ತೀರಿ ಅತ್ತ ಅವ್ರು ನಮಗೆ ಹೇಳ್ಯಾರ.
ಹೌದು. ಹೇಳಿ ಹೋಗ್ಯಾರ.
ನಾನ್ ನಿನ್ನ ಒಂದು ಮಾತು ಕೇಳ್ತೇನೆ ಮಾಸ್ತರ.
ಏನ್ರಿ?
ರಾಮ ಸೀತೆಯನ್ನ ಕಳ್ಕೊಂಡ, ರಾಮ ಸೀತೆಯನ್ನ ಕಳ್ಕೊಂಡು ವನವಾಸಕ್ಕೆ ಹೋದಾಗ ರಾಮನ ದುಃಖವನ್ನ ತಾಳಲಾರಕ್ಕಾಗಿ ಲಕ್ಷ್ಮಣ ಏನ್ ಮಾಡಿದ?
ಹೌದು. ಆಹಾ. ಏನ್ ಮಾಡ್ತಾನ?
ಎಷ್ಟೋ ಹೆಣ್ಣುಗಳನ್ನ ತಂದ ರಾಮನ ಮುಂದೆ ಬಿಟ್ಟ.
ಬೆಟ್ಟ.
ರಾಮ, ಇದ್ರಾಗ ನಿನ್ನ ಸೀತಾ ಯಾರದಾರ ತಗೋ ಅಂದ.
ಹೌದ್. ತಗೋ ಅಂದ.
ಆವಾಗ ರಾಮ ಹೇಳ್ತಾನು, ಇವು ಯಾವ ನನ್ನ ಸೀತಾ ಅಲ್ಲ, ನನ್ನ ಸೀತಾನ ಬೇರೆ ಅದಾಳು ಅಂದವನ ಮುಂದೆ ಹೋದ.
ಏನತ್ರಿ? ಅಲ್ಲ. ಆಹಾ. ಪಾದ.
ಆವಾಗ ಸ್ವತಃ ಪಾರ್ವತಾದೇವಿ ಸೀತಾ ಆಗಿ ಬಂದ ರಾಮನ ಮುಂದೆ ನಿಂತಳು.
ನಿಂದಿರ್ತಾರ್ರಿ.
ಆವಾಗ ರಾಮ ಹೇಳ್ತಾನ, ತಾಯಿ ನೀ ನನ್ನ ಸೀತಾ ಅಲ್ಲ, ನೀನು ಪಾರ್ವತಾದೇವಿ ಅದಿ, ನನ್ನ ಸೀತಾನ ಬೇರೆ ಅದಾಳು.
ಏನಾತ್ರಿ? ಹೌದು. ಅಲ್ಲ. ಅದಿರಿ. ಹೌದು.
ನಿಮ್ಮ ರಾಮಗ ಬೇರೆ ಹೆಣ್ಣುಗಳ ಲಕ್ಷ್ಮಣ ತಂದ ಹೆಣ್ಣುಗಳ ಗುರ್ತ ಸಿಕ್ಕು, ಪಾರ್ವತಿ ಸೀತಾ ಆಗಿದ್ದ ಗುರ್ತು ಸಿಕ್ತು.
ಆಹಾ. ಹೌದು. ಸಿಕ್ತು.
ಆದ್ರ ನಿನ್ನ ಹೆಂಡತಿ ಸೀತಾದೇವಿಯನ್ನ ರಾವಣಾಸುರ ಲಂಕಾಪಟ್ಟಣದಾಗ ಇಟ್ಟಾನಂತೇಳಿ ನಿನಗೆ ಯಾಕೆ ಕೋಣ ಸಿಗಲಿಲ್ಲ?
ಆಹಾ. ಯಾಕೆ ಸಿಗಲಿಲ್ಲ?
ಹೌದಾ?
ಹೌದು.
ನಿನಗ ಗೊತ್ತಿದ್ರು ಟೈಮ್ ಪಾಸ್ ಮಾಡಿದ್ವು.
ಆಹಾ.
ಬಾಲ ಬ್ರಹ್ಮಚಾರಿ ಹನುಮಂತನಿಗೆ ಮಾತ್ರ ಪತ್ತೆ ಹಚ್ಚಿದಾಗ ಸಿಕ್ಕತಿ.
ಹೌದು.
ಮಾಡ್ಕೊಂಡಿರ್ತಕ್ಕಂಥ ಗಂಡ ರಾಮನಿಗೆ ಸೀತಾ ಇಲ್ಲೇದಾಳಂತ ಯಾಕೆ ಗುರ್ತ ಆಗಲಿಲ್ಲ?
ಆಗ್ಲಿಲ್ಲ.
ಹೌದಾ?
ಹೌದು.
ಟೈಮ್ ಪಾಸ್ ಏನ ನಾವು ಮಾಡಿವೋ?
ಏನ್ ನೀವು ಮಾಡಿರು?
ಇದ್ರಾಗ ಇನ್ನೊಂದ್ ಹೇಳ್ಯಾರ ಅವ್ರ, ಹೂವ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ.
ಹೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ.
ಇಳಕಲ್ ಸೀರಿ ಉಡ್ತಾನಂದ್ರ ಫೋನ್ ಪ್ಲೇ ಮಾಡ್ತಾನ.
ಒಪ್ಕೋತ ನಾನು ಒಂದ ಒಂದು ವಿಚಾರ ಹೇಳ್ತಾನು.
ಹೌದು. ಏನ್ರಿ?
ಹೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂ ಅಂತ ನನಗೆ ಹೇಳ್ತಿ.
ಹೇಳ್ತಾರ.
ನಾ ಹೂ ಹಿಡುದು ಇಡೀ ಜಗತ್ತಿಗೆ ಗೊತ್ತೈತಿ.
ಗೊತ್ತೈತಿ.
ಹೆಣ್ಣು ಹೂ ಹಿಡುದು ಜಗತ್ತಿಗೆ ಗೊತ್ತೈತಿ.
ಆಹಾ. ಗೊತ್ತೈತಿ.
ನಿಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಸಮಂತಕ ಮಣಿಯನ್ನ ತರಬೇಕಾದ್ರ ಸೀರೆಯನ್ನು ಉಟ್ಟುಕೊಂಡು, ಸೀರೆಯನ್ನು ಉಟ್ಟು ಕೈಯಾಗ ಒಂದು ಕುಶನ ತಗೊಂಡು ತಲೆ ಮ್ಯಾಲ ಒಂದು ಬುಟ್ಟಿಯನ್ನು ಇಟ್ಟುಕೊಂಡು ಹಿಂದ ತುರ್ಬ ಕಟ್ಟಿ ತುರ್ಬಿಗೆ ಒಂದು ಹೂವು ಹಾಕೊಂಡು ನಮ್ಮ ಮನೆಗೆ ಹೆಣ್ಣಾಗಿ ಬಂದದಿ ಸಮಂತಕ ಮಣಿಯನ್ನ ತರ್ಲಾಕ ನನಗ ಹೂ ಅಂದ್ರ ಹುಬ್ಬಳ್ಳಿಯಿಂದ ಹೂ ತರ್ತನಂತ ನೀ ಹೇಳ್ತಿ.
ಆಹಾ. ಹೌದು. ಹೌದು. ಆಹಾ. ಹೌದು. ಹಾಕೊಂಡ. ಆಹಾ. ಹೌದು. ನೀ ಹೇಳ್ತಿ.
ಮೊದಲು ಹೂ ಇಟ್ಟಾವ್ ನೀನ.
ಕೇಳ್ರ.
ಮೊದಲು ನಿನಗ ಸಾಗ ಹೂವ ಭಾಗ್ಯ.
ನೀನ ಹೂ
ಸುಮ್ಮ ಯವ್ವ,
ಆ ಎಟ್ ನೆಟ್ಟಗೈತಿ ಅವ್ವ.
ನಿನ್ನ ಮೂಗರ ನೋಡ, ಇಂಡಿ ಬಸ್ ಸ್ಟ್ಯಾಂಡ್ ಆಗೈತಿ. ಸುಮ್ಮ ಹೌದಾ?
ಸೀರೆ ತರ್ತಾನ ಸೀರೆ.
ಅದಕ್ಕೆ ನಾ ಏನತ್ತನು, ಸುಳ್ಳು ಸುಳ್ಳು ಏನಾರ ಮಾತಾಡೋದು ಬೇಡ.
ಏನ್ರಿ? ಬೇಡ.
ಇನ್ನ ಉಡ್ತನ ಅಂದ್ರ ಇಳಕಲ್ದಿಂದ ತರ್ತೀನ ಸೀರಿ.
ಇಡ್ಕ ಇಡ್ಕಲ್ನಿಂದ ತರ್ತಾನ ಸೀರೆ. ಫೋನ್ ಪೇ
ಇಳ್ಕಲ್ ಸೀರೆ ಉಡ್ತಾನ ಅಂದ್ರ ಫೋನ್ ಪೇ ಮಾಡವ.
ಫೋನ್ ಪೇ ನಡೆಯಾಗ್ಲತ್ತಿ ಈಗ.
ಹಾ
ಗೂಗಲ್ ಪೇ ಗೂಗಲ್ ಪೇ ಮಾಡ್ತಾನ.
ಹಾ ಯಾವ್ದಾರ ಮಾಡಕ್ಕೆತ್ತ ನಿನಗ ಗೊತ್ತಿರ್ಲಿ.
ಹೌದು. ಏನ್ರಿ?
ಈಗ ನೀನು ಫೋನ್ ಪೇ ಮಾಡ್ಬೋದು, ಗೂಗಲ್ ಪೇ ಮಾಡ್ಬೋದು.
ಮಾಡ್ಬೋದು.
ಯಾಕ್ರಿ ಹಿರಿಯಾರ, ಈಗ ಫೋನ್ ಪೇ ಐತಿ, ಗೂಗಲ್ ಪೇ ಐತಿ, ಸೀರೆ ಬೇಕಂದ್ರೆ ನೀ ಕೊಡ್ಬೋದು.
ಹೌದು ಹೌದು
ನಿಮ್ಮ ಅಪ್ಪ ಧ್ರುವಾಸ ಮುನಿಗಳು ನದಿ ನೀರಾಗ ಸ್ನಾನಕ್ಕತ್ತೇಳಿ ತಪ ಮಾಡಾಕ ಕೂತಾಗ, ಆ ಸ್ನಾನದ ಕೂತಾಗ ತಪ ಮಾಡಾಕ ಕೂತಾಗ ತನಗ ಅರಿವು ಇಲ್ಲಾರ್ದೆ ತನ್ನ ಕುಂಡ್ಯಾಗಿನ ಕೈಪ ತಾನೇ ಹರಿದು ಹೋಗಿತ್ತು.
ಹೌದಾ? ಆಹಾ. ಹೌದು. ಹರಿದು ಹೋಗಿತ್.
ನೀರಿನೊಳಗ ಬೆತ್ತಲೆ ಹಾಕಿ ಕೂತಿದ್ರು, ನೀರಿನೊಳಗ ಬೆತ್ತಲೆ ಹಾಕಿ ಕೂತಿದ್ರು.
ಹೌದು. ಆಹಾ.
ನನ್ನವ್ವ ದ್ರೌಪದಾ ದೇವಿ ಅದೇ ನದಿಗೆ ನೀರು ತರ್ಲಾಕ ಬಂದಳು.
ಹೌದು. ಬಂದ್ರು.
ಹೌದಾ?
ಹೌದು.
ಆವಾಗ ನಿಮ್ಮಪ್ಪ ಧ್ರುವಾಸ ಮುನಿಗಳು ಹೇಳ್ತಾರ, ತಾಯಿ ಮ್ಯಾಗ ಎದ್ದು ಬರ್ಬೇಕಂದ್ರ ನನ್ನ ಮಾನ ಮುಚ್ಕೊಳಕ್ ಏನೂ ಇಲ್ಲ, ನೀರಿನ ಸೆಳವಿಗೆ ನನ್ನ ಕೈಪಾ ಹೋಗೇತಿ, ಏನಾದ್ರೂ ನನ್ನ ಮಾನ ಮುಚ್ಕೊಳಕಿದ್ರ ಕೋಡಂದಾಗ ನನ್ನವ್ವ ದ್ರೌಪದಾ ದೇವಿ ತಾವು ಉಟ್ಟಿರ್ತಕ್ಕಂಥ ಪೀತಾಂಬರದ ಸೀರೆಯ ಸೆರಗನ್ನ ಹರಿದ ನದಿ ನೀರಿನ ಸೆಳವಿಗೆ ಬಿಟ್ಲು.
ಏನತ್ರಿ? ಹಾ. ಎಲ್ಲ ಹೋಗೇತ್. ಆಹಾ. ಹೌದು. ಬಿಟ್ರು.
ಆವಾಗ ನಮ್ಮವ್ವ ಕೊಟ್ಟಿರ್ತಕ್ಕಂಥ ಸೀರೆಯನ್ನು ತಗೊಂಡು ಮಾನ ಮುಚ್ಕೊಂಡು ಮ್ಯಾಗ ಬಂದದೇವು ಮಾಸ್ತರ.
ಆಹಾ. ಹೌದಾ?
ನೀನು ಫೋನ್ ಪೇ ಮಾಡ್ಯಾವ, ಗೂಗಲ್ ಪೇ ಮಾಡವ್, ನಾ ಇವು ಎರಡೂ ಮುಖ್ಯ ಮಾಡೋಕ್ಕಿಂತ ಮೊದಲ ನಿನಗೆ ಪೇ ಟಿ ಎಂ ಮಾಡೇನಿ.
ಮಾಡೋ ಮಾಡೋ. ಆಹಾ, ಪೇಟಿಎಂ ಪೇಟಿಎಂ ಕೇಳ ಭಾಗ್ಯ.
ಹೌದ್ ಹೌದಾ?
ಅವ್ರು ಹೇಳ್ತಾರಪ್ಪ ಸೀರೆ ನಾವ್ ಕೊಟ್ಟದ ನೀವು ಮನೋಂಡ ಉದ್ದ ಸೀರೆ ಅತ್ತಾರ ಅವ್ರು.
ಆವಾಗ ಧ್ರುವಾಸ ಮುನಿಗಳು ಹೇಳ್ತಾರ, ತಾಯಿ ನನ್ನ ಮಾನ ಹೋಗೋ ಕಾಲಕ್ಕೆ ಯಾವಾಗ ಚೋಟಿ ಉದ್ದು ಕೊಟ್ಟದಿ, ತಾಯಿ ನನ್ನ ಮಾನ ಹೋಗೋ ಕಾಲಕ್ಕೆ ಯಾವಾಗ ಚೋಟಿ ಉದ್ದು ಕೊಟ್ಟದಿ, ನಿನ್ನ ಮಾನ ಹೋಗೋ ಕಾಲಕ್ಕ ಇದು ಕೋಟಿ ಉದ್ದಾಗ್ಲತ್ತ ನಾವು ಕೊಟ್ಟದನ್ನ ನಮಗ ಕೊಟ್ಟರಿ, ನಿಂಬದ ನಮಗ ಕೊಟ್ಟಿಲ್ಲ ಮಾಸ್ತರ.
ಏನತ್ತ? ಹೌದು. ಹಾ ಹಾ. ಹೌದು. ಆಹಾ. ಕೊಟ್ಟದಿ. ಕೇಳ
ತಮಗೇನು ಪುಕ್ಸಾಟಿ ಕೊಟ್ಟಾರ ಮಕ್ಕಳ್ರ?
ನಮಗ್ ನಮಗ್ ಕೊಟ್ಟಾರ್ರಿ.
ಸಾವಕಾಶವ್ವ,
ಆಹಾ.
ನಿನ್ನ ಬಾಯಾರ ನೋಡ್ಲ, ಒನ್ನೂರು ಕ್ರಾಸ್ ಆಗೈತಿ.
ಏನಾಗೈತಿ? ಅವ್ವ.
ಹೌದಾ?
ಹೌದ್.
ಅದಕ್ಕೆ ಸುಮ್ ಸುಮ್ಮನೆ ಏನಾರ ಮಾತಾಡೋದು ಬೇಡ.
ಬೇಡ.
ಇನ್ನೂ ಒಂದೆರಡು ಮೂರು ವಿಷಯಗಳನ್ನು ಕೇಳ್ಯಾರು.
ಹೌದು.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ.
ಅವ ಆಡಿಸಿದಂಗ ಆಡ್ಬೇಕು ನಾವೆಲ್ಲ.
ಆ ಪರಮಾತ್ಮ ಆಡಿಸಿದಂಗ ನಾವು ನೀವು ಆಡ್ಬೇಕಂತ ಹೇಳ್ಯಾರ.
ಹೇಳ್ಯಾರ.
ನಾವು ನೀವು ಪರಮಾತ್ಮ ಆಡಿಸಿದಂಗ ಆಡುನು, ಪರಮಾತ್ಮ ಯಾರ ಆಡಿಸಿದಂಗ ಆಡ್ತಾ ಅಂತಕ್ಕಂಥ ವಿಚಾರವನ್ನು ಚರ್ಚೆ ಮಾಡೋಣ.
ಆಡೋಣ. ಆಡ್ಯಾನ ಮಾಡೋಣ.
ಇನ್ನೊಂದು ನಿನ್ನ ಚೌಕಿನ ಪದ ಆಯ್ತು, ಅದೊಂದು ಚೌಕಿನ ಪದವನ್ನ ಮುಗಿಸು.
ಐತೆ. ಹೌದು.
ಅವರ ಕೇಳಿದ ಪ್ರಶ್ನೆಗಳಿಗೆ ನೇರವಾಗಿ ಒಂದೊಂದೇ ಉತ್ತರ ಕೊಟ್ಟ ಗಂಡ ಹಾಡು ಕಲಾವಿದರಿಗೆ ಚಾನ್ಸ್ ಕೊಡು.
ಆಹಾ. ಕೊಡುನು. ಹೆಸರು ಹೇಳ್ರಿ ಅಣ್ಣ. ಆಹಾ. ಏ ಮನೆ ಆದ ಮ್ಯಾಲ ದನಿಯ ಬಂದ,
ನನ್ನ ಮನೆಯ ಅಂದನೋ. ಅಪ್ಪ ತಾನೇ ತಾನೇ ನಿಂತಾನು. ಏ ನನ್ನ ಮನೆಯ ನನ್ನ ಹೊಲ ಅಂದಕ ಎಲ್ಲ ಬಿಟ್ಟ ಓಡ್ಯಾನೋ. ಏ ನನ್ನ ಮನೆಯ ನನ್ನ ಹೊಲ ಅಂದಕ ಎಲ್ಲ ಬಿಟ್ಟ ಓಡ್ಯಾನೋ. ಹೋಗವ್ರೆ ಸಂಬಂಧಿ ಬರವ್ರೆ ಸಂಬಂಧಿ, ಹೋಗವ್ರೆ ಸಂಬಂಧಿ ಬರವ್ರೆ ಸಂಬಂಧಿ.
ಆಹಾ ಜಾರ್ಸ ಕಟ್ಟಿ.
ಏ ಹೋಗವ್ರೆ ಸಂಬಂಧಿ ಬರವ್ರೆ ಸಂಬಂಧಿ, ಎದಕ್ಕ ಯಾರು ಶ್ರೇಯನೋ? ನಿನಗಾಗಿ ಎಲ್ಲಿ ಕಾಂಚಾನು? ಏ ಸತ ಕೊಟ್ಟಿ ರಾಜರ ಹಾಳಾಗಿ ಹೋಗ್ಯಾರ, ತಾಯಿ ಭೂಮಿ ಹೋಗೇತನೋ. ಏ ಸತ ಕೊಟ್ಟಿ ರಾಜರ ಹಾಳಾಗಿ ಹೋಗ್ಯಾರ, ನನ್ನ ಭೂಮಿ ಹೋಗೇತನೋ. ಒಂದ ಕುಲುಮೆದಾಗ ಹುಟ್ಟಿ ಬಂದರು, ಒಂದ ಕುಲುಮೆದಾಗ ಹುಟ್ಟಿ ಬಂದರು.
ಜಾರ್ಸ ಹೊಡಿ ಹೋಲೆ ಕಟ್ಟಿ.
ಏ ಒಂದ ಕುಲುಮೆದಾಗ ಹುಟ್ಟಿ ಬಂದವರು ಸ್ವಯಂ ಬರ್ಮ ಸೇವನೋ. ತಾ ಕೂಡಿಕೊಂಡ ಶಕ್ತಿನೋ. ಏಕಾಗಿ ಬಣ್ಣ ಕೋಗಿಲ ಕೈ ಎದ್ದರ ಕೋಗಿಲದಂಗ ದನಿಯನೋ. ಏಕಾಗಿ ಬಣ್ಣ ಕೋಗಿಲ ಕೈ ಎದ್ದರ ಕೋಗಿಲದಂಗ ದನಿಯನೋ. ಮಗಿ ಮಾಡ್ಲಕ ಬರದಲ್ಲ ರಂಜನಿಗೆ ಸರ ಹಿಡ್ಕೊಂಡೆ, ಮಾಡ್ಲಾರ್ದ ಮಾಡಿ ಎದ್ದಟೊಬ್ರು ಕಳ್ಕೊಂಡೆ. ಕಳಾಗ ಚೋರೇಟ ಕೊಯ್ಯ ಬ್ಯಾಡ ಚಂಡಿ ಚಂಡಿ, ಎಷ್ಟಾದ್ರ ಬಾಳ ಪಾಪ ಪಂಡಿ, ಎಷ್ಟಾದ್ರ ತೀರಲಿಲ್ಲ ತಿಂಡಿ. ನಿನ್ನ ಪಾಲಕ ಪರ್ಯಾನ ಬೇಡ ಬ್ಯಾಡ ತಾಬಂಡಿ ಕೇಳ್ತಾ.
ಹಾಗೆ
ನಿನ್ನ ಪಾಲಕ ಪರ್ಯಾನ ಬೇಡ ಬ್ಯಾಡ ತಾಬಂಡಿ ಕೇಳ್ತಾ.
ಹಾಗೆ
ಹಿಂಗಳಿಗೆ ಕ್ವಾರಲಿ ಮೈಸೂರ ಮೈಲಾರ ಕಡೆ, ಗುರು ಶಬ್ದ ಸ್ವಾಮಿ ನನ್ನ ದಾನ ಜಾಗ ಎಂಬ ನೋಡಿ. ನಿತ್ಯ ಮೂರ ಯಾಳೆಯಲ್ಲಿ ನೋಡುವ ತಾವ ಚೌಗಡೆ, ವಸ್ತಾದನ ಮಳ ಕೊಂಡಾಡಿ, ಗಚ್ಚಾಕಿ ಕಟ್ಟಿದಂಗ ಗೋಡಿ. ಮೌಲಾನ ಬೀಸ ಹೇಳತಾರ ಸರಿ ಜೋಡಿ, ಹೇಳ್ತಾರ ಜೋಡಿ.
ಹಾಗೆ
ಮೌಲಾನ ಬೀಸ ಹೇಳತಾರ ಸರಿ ಜೋಡಿ, ಹೇಳ್ತಾರ ಜೋಡಿ.
ಹಾಗೆ
ರಾಮಚಂದ್ರ ಮೌಲನ್ನ ಹೇಳ್ತಾರ, ರಾಮಚಂದ್ರ ಮೌಲನ್ನ ಹೇಳ್ತಾರ.
ಆಹಾ ಜಾಡ್ಸ ಪಟ್ಟಿ.
ಏ ರಾಮಚಂದ್ರ ಮೌಲಣ್ಣ ಹೇಳತಾರ, ಕಲೆಗೆ ಹಚ್ಚಿ ಮೆರೆದಿದೆ,
ಆ,
ನಾ ಒಳ್ಳೆ ತೊರೆಯ ಮುರಿದಿನಿ.
ಆ, ಏ ಆದಿ ಬೆಟ್ಟನಿ ಹಾಡ ಹಾಡ ಬರುದಿಲ್ಲೇನ ಗುರುಮನಿ ಹಾಗೆ ಆಗ ಗಾಗಿಯಾಗ ಹಾಗಿಯ. ಏ ಆದಿ ಬೆಟ್ಟನಿ ಹಾಡ ಹಾಡತೆ ಸಿಕ್ಕಿಲ್ಲೇನ ಗುರುಮನಿ ಹಾಗೆ ಆಗ ಗಾಗಿಯಾಗ ಹಾಗೆ ಆ.
ಯಾಕಂದ್ರ.
ಏನ?